ಸ್ನೇಹಿತರೆ, ಈ ವಿಡಿಯೋದಲ್ಲಿ ಚೀನಾ ದೇಶದ ಬಗ್ಗೆ ಕೆಲವು ಸಂಗತಿಗಳನ್ನ ತಿಳಿಯೋಣ. ಚೀನಾ ದೇಶದಲ್ಲಿ ಫೇಸ್ಬುಕ್ ಅನ್ನ ಬ್ಯಾನ್ ಮಾಡಲಾಗಿದೆ. ಅಲ್ಲದೆ ಅವರು ತಮ್ಮದೇ ಒಂದು ಯೂಟ್ಯೂಬ್ ಅನ್ನು ಕೂಡ ಯೂಸ್ ಮಾಡ್ತಾರೆ. ಅದರ ಹೆಸರು ಯೂಕು ಟ್ಯೂಡು. ಚೀನಾ ದೇಶದವರು ತುಂಬಾ ವಿಚಿತ್ರವಾದ ಪ್ರಾಣಿಗಳನ್ನ ತಿಂತಾರೆ. ಅವರು ಪಕ್ಷಿಯ ಎಂಜಲಿನಿಂದ ಮಾಡಿದ ಸೂಪನ್ನ ತುಂಬಾನೇ ಇಷ್ಟಪಡ್ತಾರೆ. ಆ ಸೂಪ್ನ ಹೆಸರು ಬರ್ಡ್ಸ್ ನೆಸ್ಟ್ ಸೂಪ್. ಅಲ್ಲಿನ ಶಾಲೆಗಳಲ್ಲಿ ಮಕ್ಕಳು ಮೂತ್ರ ವಿಸರ್ಜನೆಯನ್ನ ಬಾತ್ರೂಮ್ನಲ್ಲಿ ಮಾಡುವಂತಿಲ್ಲ. ಬದಲಿಗೆ ಮೂತ್ರ ವಿಸರ್ಜನೆಗೆಂದು ಬಕೆಟ್ಗಳನ್ನ ಇಟ್ಟಿರ್ತಾರೆ. ಯಾಕಂದ್ರೆ ಅವರು ಮೊಟ್ಟೆಗಳನ್ನ ಮೂತ್ರದಿಂದಲೇ ಬೇಯಿಸಿಕೊಂಡು ತಿಂತಾರಂತೆ. ಇದನ್ನ ವರ್ಜಿನ್ ಎಗ್ಸ್ ಅಂತ ಕರೀತಾರೆ. ಚೀನಾದಲ್ಲಿ ವರ್ಷಕ್ಕೆ ಸುಮಾರು 4 ಮಿಲಿಯನ್ ಬೆಕ್ಕುಗಳನ್ನ ತಿಂತಾರೆ. ಚೀನಾ ದೇಶವು ಪ್ರಪಂಚದಲ್ಲೇ ಅತಿ ಹೆಚ್ಚು ಸೈನಿಕರನ್ನ ಹೊಂದಿರುವ ದೇಶವಾಗಿದೆ. ಸೈನಿಕರಿಗೆ ಟ್ರೈನಿಂಗ್ ಕೊಡೋ ಸಂದರ್ಭದಲ್ಲಿ ಅವರ ಕಾಲರ್ಗೆ ಪಿನ್ಗಳನ್ನ ಹಾಕಿರ್ತಾರೆ. ಯಾಕಂದ್ರೆ ಅವರು ಯಾವಾಗ್ಲೂ ಸ್ಟ್ರೇಟ್ ಆಗಿ ಶಿಸ್ತಿನಿಂದ ನಿಲ್ಬೇಕು ಅಂತ. ಅವರೇನಾದ್ರೂ ಕುತ್ತಿಗೆಯನ್ನ ಬೆಂಡ್ ಮಾಡಿದ್ರೆ ಆ ಪಿನ್ಗಳು ಚುಚ್ಚುತ್ತವೆ. ಚೀನಾ ದೇಶದಲ್ಲಿ ಕೆಲವೊಂದು ಕಡೆ ಸೂರ್ಯೋದಯವು 10 ಗಂಟೆಯ ಮೇಲೆ ಆಗುತ್ತೆ. ಯಾಕಂದ್ರೆ ಪ್ರಪಂಚದ ಸುಮಾರು 5 ಟೈಮ್ ಝೋನ್ಗಳು ಈ ದೇಶದ ಮೇಲೆ ಅಪ್ಲೈ ಆಗುತ್ತೆ. ಚೀನಾ ದೇಶದಲ್ಲಿ ಜನಸಂಖ್ಯೆ ಎಷ್ಟಿದೆ ಅಂದ್ರೆ ಅವರು ಮನೆ ಕಟ್ಟೋಕ್ಕೂ ಸಹ ಜಾಗ ಇಲ್ಲ. ಅದಕ್ಕಾಗಿ ಕೇವಲ 5 ದಿನಕ್ಕೊಂದು ಸ್ಕೈ ಸ್ಕೈಪರ್ಗಳನ್ನ ಅಲ್ಲಿ ಕಟ್ಟುತ್ತಾರೆ. ಇಷ್ಟೆಲ್ಲ ಇದ್ರೂ ಇಂದಿಗೂ ಸಹ ಚೈನಾದಲ್ಲಿ 4 ಕೋಟಿಗಿಂತಲೂ ಅಧಿಕ ಜನ ಗುಹೆಗಳಲ್ಲೇ ವಾಸವಾಗಿದ್ದಾರೆ. ಚೀನಾದಲ್ಲಿ ಮಕ್ಕಳಿಗೆ ಡೈಪರ್ಸ್ ಹಾಕಲ್ಲ. ಬದಲಿಗೆ ಅವರ ಪ್ಯಾಂಟಲ್ಲಿ ಒಂದು ದೊಡ್ಡದಾದ ಹೋಲ್ ಇರುತ್ತೆ. ಮಕ್ಕಳು ಎಲ್ಲಿ ಬೇಕಾದರೂ ಟಾಯ್ಲೆಟ್ಗೆ ಹೋಗುವ ಸ್ವಾತಂತ್ರ್ಯವಿರಲಿ ಅಂತ ಈ ರೀತಿ ಮಾಡಿರ್ತಾರಂತೆ. ಪ್ರಪಂಚದಲ್ಲಿರುವ ಎಲ್ಲ ಪಾಂಡಾಗಳು ಕೂಡ ಚೈನಾ ದೇಶಕ್ಕೆ ಸೇರಿವೆ. ಬೇರೆ ಬೇರೆ ದೇಶದವರು ಝೂನಲ್ಲಿ ಇಡಲು ಪಾಂಡವನ್ನ ತಗೋಬೇಕು ಅಂದ್ರೂ ಅಗ್ರಿಮೆಂಟ್ ಮಾಡ್ಕೊಂಡೇ ತರಬೇಕಾಗುತ್ತೆ. ಮತ್ತು ಆ ಪಾಂಡಗಳು ಬೇರೆ ದೇಶದಲ್ಲೇನಾದ್ರೂ ಮರಿ ಹಾಕಿದ್ರೆ ಅವುಗಳನ್ನ ಚೈನಾಕ್ಕೆ ವಾಪಸ್ ಕೊಡ್ಬೇಕಾಗತ್ತೆ. ಚೈನಾದಲ್ಲಿ ಕುರಿಗಳ ಮಾಂಸವನ್ನ ತಿನ್ನುವುದಕ್ಕೂ ಮುಂಚೆ ಕುರಿಗಳ ಮೂತ್ರದಲ್ಲೇ ಅದನ್ನ ನೆನೆ ಹಾಕಿರ್ತಾರೆ. ಅಂದ್ರೆ ಕುರಿಗಳ ಮೂತ್ರದಲ್ಲೇ ಮ್ಯಾರಿನೇಟ್ ಮಾಡಲಾಗುತ್ತೆ. ಆ ನಂತರ ಅದರಲ್ಲಿ ಟೋಫು ಎಂಬ ಪದಾರ್ಥವನ್ನ ತಯಾರಿಸ್ತಾರೆ. ಚೈನಾದಲ್ಲಿ ಅನೇಕ ಜನ ಮೊಬೈಲ್ ಫೋನ್ಗಳಿಗೆ ಅಡಿಕ್ಟ್ ಆಗಿರ್ತಾರಂತೆ. ಎಷ್ಟರ ಮಟ್ಟಿಗೆ ಅಂದ್ರೆ ಅವರು ರಸ್ತೆಯಲ್ಲೂ ಸಹ ಮೊಬೈಲ್ ನೋಡ್ಕೊಂಡೇ ಓಡಾಡ್ತಿರ್ತಾರೆ. ಅದಕ್ಕಾಗಿ ಮೊಬೈಲ್ ನೋಡಿಕೊಂಡು ನಡೆಯುವವರಿಗೆಂದೇ ಒಂದು ಸ್ಪೆಷಲ್ ರಸ್ತೆಯನ್ನು ಕೂಡ ನಿರ್ಮಾಣ ಮಾಡಿರ್ತಾರೆ. ಚೈನಾದಲ್ಲಿ ಫಾರ್ಟ್ ಸ್ಮೆಲ್ಲರ್ಸ್ ಅನ್ನೋ ಒಂದು ಜಾಬ್ ಇದೆಯಂತೆ. ಅಂದ್ರೆ ಊಸಿನ ವಾಸನೆ ಕುಡಿಯುವ ಕೆಲಸ. ಚೈನಾದಲ್ಲಿ ಇನ್ನು ಏನೇನ್ ನೋಡ್ಬೇಕಾಗಿದೆಯೋ ಗೊತ್ತಿಲ್ಲ. ಈ ಕೆಲ್ಸಕ್ಕೆಂದೇ ಅವರಿಗೆ $5,000 ಕೊಡ್ತಾರಂತೆ.
ಚೈನಾದಲ್ಲಿ ಶ್ರೀಮಂತರೇನಾದ್ರೂ ಜೈಲಿಗೆ ಹೋಗಬೇಕೆಂದು ಕೋರ್ಟ್ ಆದೇಶ ನೀಡಿದ್ರೆ ಅವರೇ ಜೈಲಿಗೆ ಹೋಗಬೇಕೆಂದೇನೂ ರೂಲ್ಸ್ಗಳಿಲ್ಲ. ಅವರ ಬದಲು ಬೇರೆಯವರನ್ನು ಸಹ ಕಳಿಸಬಹುದು. ಈ ದೇಶದಲ್ಲಿ ಬೇರೆಯವರ ಸಲುವಾಗಿ ಜೈಲಿಗೆ ಹೋದರೂ ಸಹ ದುಡ್ಡು ಸಿಗುತ್ತೆ. ಇದಕ್ಕಾಗಿ ಅಲ್ಲಿ ಅನೇಕ ಜನರು ಸಿಗ್ತಾರಂತೆ. ಚೈನಾದಲ್ಲಿ ಬಾಡಿಗೆ ಗರ್ಲ್ ಫ್ರೆಂಡ್ಸ್ಗಳು ಸಹ ಸಿಗ್ತಾರಂತೆ. ಅವರ ಸಂಭಾವನೆ ವಾರಕ್ಕೆ $30. ಚೈನಾದಲ್ಲಿ ಡಾಗ್ ಮೀಟ್ ಫೆಸ್ಟಿವಲ್ ನಡೆಯುತ್ತೆ. ಅಂದ್ರೆ ನಾಯಿಗಳ ಮಾಂಸದ ಹಬ್ಬ. ಆ ಹಬ್ಬಕ್ಕೆ ಏನಿಲ್ಲ ಅಂದ್ರೂ 4 ಮಿಲಿಯನ್ ನಾಯಿಗಳನ್ನ ತಿಂತಾರಂತೆ. ಈ ಹಬ್ಬದಲ್ಲಿ ಬೀದಿ ಬೀದಿಯಲ್ಲಿ ಸಿಗುವ ನಾಯಿಗಳು, ಮನೆಯಲ್ಲಿ ಸಾಕಿರುವ ನಾಯಿಗಳು ಅಷ್ಟೇ ಅಲ್ಲದೆ ಅಂಗಡಿಗಳಲ್ಲೂ ನಾಯಿಗಳನ್ನ ಖರೀದಿಸಿ ತಿಂತಾರಂತೆ. ಇದಿಷ್ಟು ಚೀನಾದ ಬಗ್ಗೆ ಸಂಗತಿಗಳು. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.